ಪ್ರತಿಯೊಂದು ಖಾಸಗಿ ನರ್ಸರಿಗಳು ರೈತರಿಗೆ ಗುಣಮಟ್ಟದ ಸಸಿಗಳನ್ನು ನೀಡುವ ಜೊತೆಗೆ ಬಿಲ್ ನೀಡುವಂತೆ ತಹಸೀಲ್ದಾರ್ ರೆಹಾನ್ ಪಾಷ ತಾಕೀತು ಮಾಡಿದರು. ಇವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತೋಟಗಾರಿಕೆ ಇಲಾಖೆ ವತಿಯಿಂದ ಖಾಸಗಿ ನರ್ಸರಿ ಮಾಲೀಕರಿಗೆ ಹಾಗೂ ರೈತ ಮುಖಂಡರಿಗೆ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದ ಇವರು, ಈಗಾಗಲೇ ರೈತರು ಮಳೆ ಬೆಳೆ ಇಲ್ಲದೆ ಸಂಕಷ್ಟದಲ್ಲಿದ್ದು ರೈತರಿಗೆ ಕಳಪೆ ಸಸಿ ನೀಡದೆ ಗುಣಮಟ್ಟದ ಕೊಡಬೇಕು ಎಂದು ರೈತರಿಗೆ ಸಸಿ ನೀಡಿದ ಲೆಕ್ಕ ಲಾಟ್ ನಂಬರ್ ಸಹ ಇಡಬೇಕು ಎಂದು ಎಚ್ಚರಿಕೆ ನೀಡಿದರು. ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಡಾಕ್ಟರ್ ವಿರೂಪಾಕ್ಷಪ್ಪ ಮಾತನಾಡಿ, ತಾಲೂಕಿನಲ್ಲಿ ಇಪ್ಪತ್ತೈದು ಸಾವಿರದ ಐನೂರು ಹೆಕ್ಟೇರ್ನಲ್ಲಿ ಟೊಮೆಟೊ ಸಸಿ ನಾಟಿ ಮಾಡುವ ಗುರಿ ಹೊಂದಿದ್ದು, ರೈತರು ಬೀಜ ಬಿತ್ತನೆ ಮಾಡದೆ ಖಾಸಗಿ ನರ್ಸರಿ ಮೊರೆ ಹೋಗುತ್ತಿದ್ದು, ಖಾಸಗಿ ನರ್ಸರಿಯವರ ಪಾತ್ರ ಮುಖ್ಯ. ಗುಣ ಮಟ್ಟದ ಸಸಿಗಳನ್ನ ನೀಡಬೇಕು, ಜನತೆಗೆ ಬಿಲ್ ಕೊಡಬೇಕು ಹಾಗೂ ತೋಟಗಾರಿಕೆ ಇಲಾಖೆಯ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ತಿಳಿಸಿದರು. ರೈತ ಮುಖಂಡ ಕೆಪಿ ಭೂತಯ್ಯ ಮಾತನಾಡಿ, ಬಜರಂಗಿ ನರ್ಸ್ ಖಾಸಗಿ ನರ್ಸರಿಯಲ್ಲಿ ರೈತರು ಖರೀದಿಸಿದ ಬೆಳೆ ನಷ್ಟವಾಗಿದ್ದು ಪರಿಹಾರ ಕೇಳಿದಾಗ ಒಂದು ಲಕ್ಷ ರೂಪಾಯಿ ಕೊಡುತ್ತೇವೆ ಎಂದು ಹೇಳಿದವರು ಕೊಡದೆ ವಂಚನೆ ಮಾಡಿದ್ದು, ಈಗ ಅವರ ಬದಲಾಗಿ ಬೇರೆಯವರು ಬಂದಿದ್ದಾರೆ. ಖಾಸಗಿ ನರ್ಸರಿಯವರು ಎಲ್ಲ ಒಂದೇ ಆಗಿದ್ದು ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ. ಇಂತಹ ನರ್ಸರಿಗಳ ವಿರುದ್ಧ ಕ್ರಮ ಜರುಗಿಸಿ ಎಂದು ತಿಳಿಸಿದರು. ಹಿರೇಹಳ್ಳಿ ರೈತ ಮುಖಂಡ ನಿಜಲಿಂಗಪ್ಪ ನಮ್ಮಪ್ಪ ಕಾಲದಲ್ಲಿ ಪ್ರತಿಯೊಂದು ಮಡಿ ಮಾಡಿ ಬೀಜ ಚೆಲ್ಲಿ ಸಸಿಗಳನ್ನ ನಾಟಿ ಮಾಡಿ ಮಾಡ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ರೈತರು ಖಾಸಗಿ ನರ್ಸರಿಗಳನ್ನ ಅವಲಂಬಿಸಿದ್ದು ಯಾವೊಬ್ಬ ನರ್ಸರಿಯವರು ಪರವಾನಗಿ ಪಡೆಯುವುದಿಲ್ಲ, ರೈತರಿಗೆ ಖರೀದಿ ಬಿಲ್ ನೀಡಲ್ಲ, ಯಾವ ಕಂಪನಿ ಬೀಜ ಎಂಬುದು ರೈತರಿಗೆ ಗೊತ್ತಿಲ್ಲ. ಸಸಿಗಳನ್ನ ಏಕೆ ಮಾಡಿಕೊಡದೆ ಟ್ರೈ ಬಾಕ್ಸ್ ನೀಡ್ತಾರೆ, ಅದರಲ್ಲಿ ಕಡಿಮೆ ಇರುತ್ತವೆ. ಇದರಿಂದ ರೈತರು ಬೆಳೆ ಕಳೆದುಕೊಂಡು ಹಾಳಾಗಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ರು. ಸಭೆಯಲ್ಲಿ ರೈತ ಮುಖಂಡ ಖಾಸಗಿ ನರ್ಸರಿಗಳಿದ್ದು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
Quality quality ಬೀಜ ಕೊಡಬೇಕು ಫಸ್ಟು, ಸೆಕೆಂಡ್ ಬಿಲ್ ಕೊಡಬೇಕು ಅಂತ ಹೇಳಿದ್ವಿ ನಾವು. ಆಮೇಲೆ ಬ್ಯಾಚ್ ನಂಬರ್ ತಿಳಿಸ್ಬೇಕು ಅಂತ ಹೇಳಿದ್ವಿ ನಾವು ನಿಮಗೆ, ಹೌದಾ? ಆಮೇಲೆ ಇದೇನಿದೆ ಸ್ಟಾಕ್ ಅಂಡ್ ಸೀಡಿಂಗ್ಸ್, ನೀವು ಎಷ್ಟು ಇಟ್ಕೊಂಡಿದ್ದೀರಾ ಅಂತ ಮೂರು ತಿಂಗಳಿಗೆ ಒಂದ್ಸತಿ ಹಾರ್ಟಿಕಲ್ಚರ್ ಆಫೀಸಿಗೆ ನೀವು ವರದಿ ಕೊಡಬೇಕು ಅಂತ ಲಾಸ್ಟ್ ಟೈಮ್ ಎಲ್ಲರೂ ಕೂತ್ಕೊಂಡಾಗ ಮಾತಾಡಿದ್ರಿ, ನೀವು ಒಪ್ಕೊಂಡಿದ್ರಿ
ಸ್ಟಾಕ್ ಅವ್ರು ಎಷ್ಟು ಇಟ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ವರದಿ ಕೊಡ್ಬೇಕು. ವರದಿ ಕೊಡ್ಬೇಕು.
ಎಲ್ಲ ఒప్పుకున్నాం.
ಎಲ್ಲರೂ. ಇದ್ರಾಗ ಒಂದಾದ್ರೂ ತಾವು ಫಾಲೋ ಮಾಡಿದ್ದೀರಾ ಅಲ್ಲಿ ಅದನ್ನ ಹೇಳಿ ಆಮೇಲೆ ಮುಂದೆ ಬೇರೆ ಮಾತಾಡಿ.
అంటే ಎಲ್ಲ ಎಲ್ಲ బిల్ అంతా ನಮ್ಮ ಹತ್ರ ಆಯ್ತು ಸರ್. తె- తెలుగులో మాట్లాడతాను సార్, నేను కన్నడ ఫ్లూయెంట్గా రాదు.
ನಿಮಗೆ ಬಂದ್ರೆ ಮಾತಾಡಿ ಸರ್.
టోటల్ మేము ఏమేమైతే తీసుకున్నామో, ఎక్కడైతే తీసుకున్నామో లేబుల్ నెంబరు, బ్యాచ్ నెంబరు మొత్తం ఉన్నాయి బిల్లులు మొత్తం మా దగ్గర. తర్వాత మా దగ్గర ఎవరైతే సెసి తీసుకెళ్తారో వాళ్ళ లిస్టు మా దగ్గర ఉంది. ఒక బుక్ మెయింటైన్ చేస్తాము.
ಒಂದೇ ನಿಮಿಷ ಇಂಟರ್ಪ್ಟ್ ಮಾಡಿ. ನೀವು ಒಬ್ಬರ ಹತ್ರ ಇದೆ, ಎಲ್ಲರ ಹತ್ರನೂ ಇದೆ ನಿಮಗೆ.
ಎಲ್ಲರೂ ನರ್ಸರಿ ಎಲ್ಲರೂ
ಎಲ್ಲಾರ್ದು ಏನಿಲ್ಲ ಸರ್, ನಮ್ದು ಹೇಳ್ತಾ ಇದ್ದೀನಿ, ನಮ್ದು ಹೇಳ್ತಾ ಇದ್ದೀನಿ
ಈಗ ಎಲ್ಲರೂ ನರ್ಸರಿ
ನಾವು ಹೇಳಿದ್ದು ನಿಮ್ದು ಯಾವ ನರ್ಸರಿ?
ಸರ್. ನಮ್ ಹಾ.
ಆ ರೈತರಿಗೆ ಬಿಲ್ ಕೊಡಕ್ಕೆ ಏನು ಸಮಸ್ಯೆ ನಿಮಗೆ?
ಬಿಲ್ ಇಚ್ಚಕ್ಕೆ ಏನ್ ಸಮಸ್ಯೆ ಐತಮ್ಮ?
ಸಮಸ್ಯೆ
ಈಗ ನಿಮಗೆ ಒಂದು ಮಾತು ಹೇಳ್ತೀನಿ, ರೈತರು ಬರ್ತಾರೆ ನಿಮ್ಮ ಹತ್ರ, ದುಡ್ಡು ಕೊಡ್ತಾರೆ ಇಲ್ಲ ಅವ್ರು ನಿಮಗೆ?
ಸರ್ ಒಂದು ಓಕೆ ಓಕೆ ಸರ್.
ಒಂದೇ ನಿಮಿಷ ನಾನು ಹೇಳ್ಬೋದು, ದುಡ್ಡು ಕೊಡ್ತಾರೆ ಇಲ್ಲ ನಿಮಗೆ? ನಿಮ್ಮ ಇದರಿಂದ ನರ್ಸರಿಯಿಂದ ತಗೊಂಡು ಹೋಗಿರೋದಕ್ಕೆ ಅವ್ರ ಹತ್ರ ದಾಖಲೆ ಏನಿರುತ್ತೆ? ನೀವು ಬೀಜ ಕ್ವಾಲಿಟಿನೇ ಕೊಟ್ಟಿದ್ದೀರ ಅಂತ ನೀವು ಹೇಳ್ತೀರ. ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತಪ್ಪ ಬಿತ್ತನೆ ಮಾಡಿದಾಗ ನಿಮ್ಮ ಹತ್ರ ತಗೊಂಡಿದ್ವಿ ಅಂತೇಳಿ ಅವ್ರ ಹತ್ರ ಏನಿದೆ ದಾಖಲೆ? ನಾಳೆ.